ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ವಿಷಯ ಏನಂತಂದರೆ ಭಾರತದ ರಾಜ್ಯಗಳಲ್ಲಿನ ಅತ್ಯುನ್ನತ ಶಿಖರಗಳ ಪಟ್ಟಿ. ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಯಾವ ಶಿಖರ ಯಾವ ರಾಜ್ಯಕ್ಕೆ ಸೇರಿದ್ದು ಅಂತೇಳಿ ಕ್ವೆಶನ್ಸ್ ಕೇಳ್ತಾರೆ. ಹಾಗಾಗಿ ನಾವು ಈ ವಿಷಯದ ಕುರಿತು ತಿಳ್ಕೋಬೇಕಾಗತ್ತೆ. ಮೊದಲಿಗೆ ನಾವು ಶಿಖರದ ಹೆಸರು, ಎತ್ತರ ಮತ್ತು ಯಾವ ಶಿಖರ ಯಾವ ರಾಜ್ಯಕ್ಕೆ ಸೇರುತ್ತೆ ಅಂತ ನೋಡ್ತಾ ಹೋಗೋಣ. ಮೊದಲನೇ ಶಿಖರ ರಿಯೋಪುರ್ಗಿಲ್. ಇದರ ಎತ್ತರ ಆರು ಸಾವಿರದ ಎಂಟುನೂರ ಹದಿನಾರು ಮೀಟರ್. ಯಾವ ರಾಜ್ಯಕ್ಕೆ ಸೇರುತ್ತೆ ಅಂದರೆ ಹಿಮಾಚಲ ಪ್ರದೇಶ. ಹಿಮಾಚಲ ಪ್ರದೇಶದ ರಾಜಧಾನಿ ಬಂದು ಶಿಮ್ಲಾ. ನೀವು ರಾಜ್ಯದ ರಾಜಧಾನಿಗಳ್ನು ಕೂಡ ತಿಳ್ಕೋಬೇಕಾಗತ್ತೆ. ಮುಂದಿನ ಶಿಖರ ಕರೋಹ್ ಶಿಖರ. ಇದರ ಎತ್ತರ ಸಾವಿರದ ಇನ್ನೂರ ಅರವತ್ತೇಳು ಮೀಟರ್. ರಾಜ್ಯ ಹರಿಯಾಣ. ರಾಜ್ಯದ ರಾಜಧಾನಿ ಹರಿಯಾಣ ಚಂಡೀಗಢ. ಮುಂದಿನ ಶಿಖರ ನಂದಾದೇವಿ. ಇದರ ಎತ್ತರ ಏಳು ಸಾವಿರದ ಎಂಟುನೂರ ಹದಿನಾರು ಮೀಟರ್. ಯಾವ ರಾಜ್ಯಕ್ಕೆ ಸೇರಿದ್ದಂದರೆ ಉತ್ತರಾಖಂಡ. ಈ ಒಂದು ಉತ್ತರಾಖಂಡದ ರಾಜಧಾನಿ ಡೆಹ್ರಾಡೂನ್. ಶಿಖರದ ಹೆಸರು ಕಾಂಚನಜುಂಗ. ಇದರ ಎತ್ತರ ಎಂಟು ಸಾವಿರದ ಐನೂರ ಎಂಬತ್ತಾರು ಮೀಟರ್. ಯಾವ ರಾಜ್ಯಕ್ಕೆ ಸೇರಿದ್ದಂದರೆ ಸಿಕ್ಕಿಂ ರಾಜ್ಯಕ್ಕೆ ಸೇರಿರ್ತಕ್ಕಂಥದ್ದು. ರಾಜಧಾನಿ ಗ್ಯಾಂಗ್ಟಾಕ್. ಮುಂದಿನ ಶಿಖರ ಕಾಂಗೋ ಶಿಖರ. ಇದರ ಎತ್ತರ ಏಳು ಸಾವಿರದ ಅರವತ್ತು ಮೀಟರ್. ಯಾವ ರಾಜ್ಯಕ್ಕೆ ಸೇರಿದ್ದಂದರೆ ಅರುಣಾಚಲ ಪ್ರದೇಶಕ್ಕೆ ಸೇರಿದ್ದು. ಯಾದರ ರಾಜಧಾನಿ ಬಂದ್ಬಿಟ್ಟು ಇಟಾನಗರ. ಮುಂದಿನ ಶಿಖರ ಗುರು ಶಿಖರ. ಇದರ ಎತ್ತರ ಸಾವಿರದ ಏಳ್ನೂರ ಇಪ್ಪತ್ತೆರಡು ಮೀಟರ್. ಯಾವ ರಾಜ್ಯಕ್ಕೆ ಸೇರಿದ್ದಂದರೆ ರಾಜಸ್ಥಾನ. ಇದನ್ನು ಪಿಂಕ್ ಸಿಟಿ ಅಂತ ಹೇಳಿ ಕರೀತಾರೆ ರಾಜಸ್ಥಾನನ. ಇದರ ರಾಜಧಾನಿ ಜೈಪುರ್. ಹಾಗೆ ನೋಡ್ತಾ ಹೋಯ್ತಂದರೆ ಶಿಖರದ ಹೆಸರು ಆಮ್ರಾಟ್ ಶಿಖರ. ಇದರ ಎತ್ತರ ಒಂಬೈನೂರ ಐವತ್ತ ಏಳು ಮೀಟರ್. ಯಾವ ರಾಜ್ಯಕ್ಕೆ ಸೇರಿದ್ದಂದರೆ ಉತ್ತರ ಪ್ರದೇಶ. ಈ ಒಂದು ಉತ್ತರ ಪ್ರದೇಶದ ರಾಜಧಾನಿ ಲಕ್ನೋ. ಮುಂದಿನ ಶಿಖರದ ಹೆಸರು ಸಂದಕ್ಪು. ಇದರ ಎತ್ತರ ಮೂರು ಸಾವಿರದ ಆರುನೂರ ಮೂವತ್ತಾರು ಮೀಟರ್. ಯಾವ ರಾಜ್ಯಕ್ಕೆ ಸೇರಿದ್ದಂದರೆ ಪಶ್ಚಿಮ ಬಂಗಾಳ. ಈ ಒಂದು ಪಶ್ಚಿಮ ಬಂಗಾಳದ ರಾಜಧಾನಿ ಕೋಲ್ಕತ್ತಾ. ಮುಂದಿನದು ಅಮ್ರಾಕೊಂಡ. ಇದರ ಎತ್ತರ ಸಾವಿರದ ಆರುನೂರ ಎಂಬತ್ತು ಮೀಟರ್. ಯಾವ ರಾಜ್ಯಕ್ಕೆ ಸೇರಿದ್ದಂದರೆ ಒಡಿಶಾ ರಾಜ್ಯಕ್ಕೆ ಸೇರಿರ್ತಕ್ಕಂಥದ್ದು. ರಾಜಧಾನಿ ಭುವನೇಶ್ವರ್. ಹಾಗೆ ಮುಂದಿನ ಒಂದು ಶಿಖರದ ಹೆಸರು ಡಿಯೋಮಾಲಿ. ಈ ಒಂದು ಡಿಯೋಮಾಲಿಯ ಎತ್ತರ ಸಾವಿರದ ಆರುನೂರ ಎಪ್ಪತ್ತ ಎರಡು ಮೀಟರ್. ಯಾವ ರಾಜ್ಯಕ್ಕೆ ಸೇರಿದಂದರೆ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶದ ರಾಜಧಾನಿ ಹೈದರಾಬಾದ್. ಕಲ್ಸುಬಾಯಿ ಶಿಖರ. ಈ ಒಂದು ಶಿಖರದ ಎತ್ತರ ಸಾವಿರದ ಆರುನೂರ ನಲವತ್ತಾರು ಮೀಟರ್. ಯಾವ ರಾಜ್ಯಕ್ಕೆ ಸೇರಿದಂದರೆ ಮಹಾರಾಷ್ಟ್ರ. ಮಹಾರಾಷ್ಟ್ರದ ರಾಜಧಾನಿ ಮುಂಬೈ.